ಪಂಚಮಸಾಲಿ ಜೈ ಪಂಚಮಸಾಲಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಇರುವಂತ ಒಂದೇ ಒಂದು ಸಮಾಜ ಅಂದ್ರೆ ಅದು ನಾಯಕ ಸಮಾಜ ಅಥವಾ ತಳವಾರ ಸಮಾಜ. ಅವ್ರಿಗೆ ಇರುವಂತ ಈ ಇವ್ರನ್ನ ಸೇರ್ಸಿಂದಂದ್ರ, ಕುರುಬರು ಸೇರ್ಸಿಂದಂದ್ರ ಒಂದ್ ನೂರ ಈಗ ಏನ್ ನಾವು ಜನ ಅದೀವಿ, ಸರ್ವಸಾಧಾರಣ ಒಂದ್ ನೂರ ಜನ ಇರುವಂತ ಕುರುಬ ಸಮಾಜಕ್ಕ ಅವರು ಎಸ್ ಟಿ ಸೇರ್ಸಿಂದಂದ್ರ ಆ ಎಸ್ ಟಿ ಅವ್ರಿಗೆ ಅನ್ಯಾಯ ಆಗೋದಿಲ್ಲನು? ಅದು ಆದ್ರ ಸಾಚ ಆಗತ್ತ. ಪಂಚಮಸಾಲಿ ಅವ್ರಿಗೆ ಅಕಸ್ಮಾತ್ ಟೂ ಎ ಕೊಟ್ರೆ ಉಳ್ಕೆದವ್ರಿಗೆ ನಾವು ಕಸ್ಕೊಂಡಂಗ ಆಕೈತಿ. ವಿಚಾರ ಮಾಡಿ ಸ್ವಲ್ಪ ಇದನ್ನ. ಅವರು ಶಾಸಕರು ಒಬ್ರು ಬಾಯಿ ಬಿಟ್ಟು ಮಾತಾಡ್ಲಾರ್ದಂಗ ತಮ್ಮ ಕೆಲಸ ತಾವು ಮಾಡ್ಕೊಂತಾರ, ಎಲ್ಲಿ ಇದ್ರಂಗ ಹೋಗಾಕಿಲ್ಲ. ಆದ್ರೆ ನಮ್ಮ ಜನಗಳಿಗೆ, ನಮ್ಮಿಂದ ಆರಿಸಿ ಹೋದಂತವ್ರಿಗೆ, ಪಂಚಮಸಾಲಿ ಸಮಾಜದ ಶಾಸಕರಿಗೆ ಏನಾಗೈತಿ ಅನ್ನೋದನ್ನ ನಮಗೆ ಮೊದಲಿಂದ ಗೊತ್ತಾಗ್ತಾ ಇಲ್ಲ. ಈ ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ವಿ, ಯಡಿಯೂರಪ್ಪನವ್ರ ಸರ್ಕಾರ ಬಂದಾತ್ನಾಗನು ಹೋರಾಟ ಮಾಡಿದ್ವಿ, ಬೊಮ್ಮಾಯಿಯವ್ರು ಇದ್ದತ್ತಾಗನು ಹೋರಾಟ ಮಾಡಿದ್ವಿ, ಈಗಲೂ ಸಹಿತ. ಅಂದ್ರೆ ಬರೀ ನಮ್ಮ ಅಸ್ತಿತ್ವಕ್ಕೆ ನಾವು ಹೋರಾಟ ಮಾಡೋದಷ್ಟ ಆತಲ್ಲ ಹೊರತಾಗಿ ನಮ್ಮ ಹೋಟ್ ಬೇಕ ಇವರಿಗೆ. ಎಲ್ಲಾ ಪಕ್ಷದವರಿಗೆ ಪಂಚಮಸಾಲಿಯವ್ರು ಹೋಟ್ ಬೇಕು. ಪಂಚಮಸಾಲಿಯವ್ರು ಹೋಟ್ ಹಾಕ್ಲಿಕ್ಕಂದ್ರೆ ಇವ್ರು ಯಾರು ಆರಿಸಿ ಬರಕ್ ಸಾಧ್ಯ ಐತಿ? ಇಲ್ಲ. ಆದ್ರೆ ಪಂಚಮಸಾಲಿಯವ್ರಿಗೆ ಏನಾದ್ರೂ ನೀವು ಮೀಸಲಾತಿ ಕೊಡ್ಬೇಕಾತಂದ್ರೆ ಬಹಳ ಹಿಂದೆ ಮಂದಿಗೆ ಅನ್ನೋದು ಬೇಡ ನಾವು.
ರಸ್ತೆಯನ್ನ ರೋಕೋ ಮಾಡಿ ಹುನಗುಂದ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ಮನವಿಯನ್ನು ಸಲ್ಲಿಸತಕ್ಕಂತ ಬಂದಿರತಕ್ಕಂತ ವಿಷಯ ಏನು ಅನ್ನೋದು ತಮ್ಮೆಲ್ಲರಿಗೂ ತಿಳಿದಿರ್ತದೆ ಅಂತ ತಿಳ್ಕೊಂಡು ತಿಳ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರ ಈಗಾಗಲೇ ಸಾಕಷ್ಟು ವರ್ಷಗಳಿಂದ ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಬೇಕು ಅಂತ ತಿಳ್ಕೊಂಡು ಬೆಂಗಳೂರಿಗೂ ಕೂಡ ಪಾದಯಾತ್ರೆ ಮುಖಾಂತರ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೆಲ್ಲ ತಮ್ಮೆಲ್ಲರ ಗಮನಕ್ಕೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ನಮ್ಮ ಕೂಡಲ ಸಂಗಮದ ಸ್ವಾಮೀಜಿಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಇಡೀ ಕರ್ನಾಟಕದ ವಕೀಲರನ್ನ ಕರೆದುಕೊಂಡು, ಎಲ್ಲಾ ಚಳವಳಿಗಾರರು ಮತ್ತು ಸಮಾಜದ ಬಾಂಧವರನ್ನ ಕರೆದುಕೊಂಡು ಬೆಳಗಾವಿ ಅಧಿವೇಶನ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮೀಸಲಾತಿಗಾಗಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಒಂದು ಆದೇಶದ ಮೇರೆಗೆ ನಮ್ಮ ಚಳವಳಿಗಾರರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿ ನಮ್ಮ ಪಂಚಮಸಾಲಿ ಸಮಾಜದವರ ರಕ್ತವನ್ನ ನೆಲ ಕೆಡ ಕೆಡವಿರ್ತಕ್ಕಂಥ ಒಂದು ಕೆಲಸವನ್ನ ಕೈ ಹಾಕಿದ್ದಾರೆ ಮುಖ್ಯಮಂತ್ರಿಗಳು. ಅದಕ್ಕೋಸ್ಕರ ಅವರ ಈ ನಡೆಯನ್ನ ಖಂಡಿಸಿ ನಮ್ಮ ಹುನಗುಂದ ಹಾಗೂ ಇಳಕಲ್ ಇಳಕಲ್ ತಾಲೂಕಾ ಪಂಚಮಸಾಲ ಸಮ ಪಂಚಮಸಾಲಿ ಸಮಾಜದ ಬಾಂಧವರು ಇವತ್ತಿನ ದಿವಸ ಈ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿರ್ತಾರೆ. ಅದಕ್ಕೆ ಈ ಒಂದು ಸಮಾಜದ ರ್ಯಾಲಿಯನ್ನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಮಾಜಿ ರಾ ಮಾಜಿ ಪಂಚಮಸಾಲಿ ಸಮಾಜದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಿ ಬಿ ಪಾಟೀಲ್ ಸಾಹೇಬರಿಗೆ ನಾನು ಈ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಹುನಗುಂದದ ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ಕರ್ಪಟ್ಟೆಯನ್ನವರು ಆಗಮಿಸಿದರೆ ಅವರಿಗೂ ಕೂಡ ನಾನು
ವೇದಿಕೆಯ ಮೇಲಿರುವಂತಹ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯ ಬಂಧುಗಳೇ, ಇವತ್ತು ಪಂಚಮಸಾಲಿಯರ ಬಾಳೆ ಎಲ್ಲ ಬೀದಿಗೆ ಬಂದೈತೆ ಅನ್ನಕ್ಕೆ ಇದ ಉದಾಹರಣೆ.